ಸಾಮಾಜಿಕ ಜಾಲತಾಣದಲ್ಲಿ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ, ಜನರಲ್ ತಿಮ್ಮಯ್ಯನವರ ನಿಂದನೆ, ಈ ವೀರ ಸೇನಾನಿಗಳಿಗೆ ಮಾಡಿದ ಅವಮಾನದ ಬಗ್ಗೆ ಪತ್ರಿಕೆಯಲ್ಲಿ ಬರ್ತಾ ಇದೆ. ಇಲ್ಲಿ ಮುಖ್ಯವಾಗಿ ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ನಾವು ಜನರಲ್ ತಿಮ್ಮಯ್ಯ ಮತ್ತು ಜನರಲ್ ಕಾರ್ಯಪ್ಪ ಇವರಿಗೆ ನಮ್ಮ ಬ್ರಾಹ್ಮಣ ಸಂಘದ ವತಿಯಿಂದ ಸಮೇತ ನಾವು ಅವರಿಗೆ ಚಿರಋಣಿಯಾಗಿರ್ತೀವಿ. ದೇಶಕ್ಕಾಗಿ ಪ್ರಾಣ ಬಿಟ್ಟವರು, ಅವ್ರ ಬಗ್ಗೆ ಬಹಳ ಗೌರವ ಇದೆ ನಮಗೆ. ನಮ್ಮ ಸಂಘದ ವತಿಯಿಂದ ನಾವು ಯಾರು ಅವರ ಬಗ್ಗೆ ಅವಹೇಳನ ಮಾಡಿದ್ದಾರೆ, ನಾವು ನಮ್ಮ ಬ್ರಾಹ್ಮಣ ಸಂಘದ ವತಿಯಿಂದ ನಾವು ಖಂಡನೆ ನಿರ್ಣಯವನ್ನು ತೆಗೆದುಕೊಳ್ತೀವಿ, ಖಂಡನೆ ಮಾಡೇ ಮಾಡ್ತೀವಿ. ಇದರ ಜೊತೆಯಲ್ಲಿ ನಾವು ಇವತ್ತು ನಮ್ಮ ಪತ್ರಿಕಾಗೋಷ್ಠಿ ಕರೆಯುವಂಥ ಇನ್ನೊಂದು ಉದ್ದೇಶ ಏನಂತ ಹೇಳಿದ್ರೆ, ವೀರ ಸೇನಾನಿಗಳ ಅವಹೇಳನ ಪ್ರಕರಣ, ವಕೀಲ ವಿದ್ಯಾಧರ್ ಆ ಮನುಷ್ಯ ಶ್ರೀವತ್ಸ ಭಟ್ ಅಂತ ಹೇಳಿಕೊಂಡು ಅವನೊಂದು ಜಾಲತಾಣವನ್ನು ಪ್ರಯೋಗಿಸಿ ಬ್ರಾಹ್ಮಣರನ್ನು ಬಹಳ ಅವಹೇಳನ ರೀತಿಯಲ್ಲಿ, ಅವನು ತುಚ್ಛ ರೀತಿಯಲ್ಲಿ ಕಂಡಿದ್ದಾನೆ. ಮುಖ್ಯವಾಗಿ ನಾವು ಏನು ಹೇಳ್ತೀವಿ, ನಮ್ಮ ಸಂಘಟನೆ ಏನು ಹೇಳ್ತದೆ ಅಂತ ಹೇಳಿದ್ರೆ, ಆ ವಿದ್ಯಾಧರ್ ಅಂತ ಹೇಳುವವನು ಒಬ್ಬ ವಕೀಲ. ಅವನು ಆ ವಕೀಲ ವೃತ್ತಿಗೆ ಇವತ್ತು ಅನ್ಫಿಟ್. ಅವನು ಖಂಡಿತವಾಗಿ ನಾವು ಹೇಳ್ತಿದ್ವಿ, ನಮ್ಮ ಬ್ರಾಹ್ಮಣ ಸಂಘದ ಅನ್ಫಿಟ್ ಅಂತ ಹೇಳ್ತಿದ್ವಿ. ಅವನು ವಕೀಲ ವೃತ್ತಿ ಬದಲು ಬೇರೆ ಏನಾದರೂ ಬೇರೆ ವೃತ್ತಿ ಮಾಡೋದು ಅವನು ಬಹಳ ಒಳ್ಳೆಯದು. ವಕೀಲ ವೃತ್ತಿಗೆ ಬಹಳ ಅವಮಾನ. ಯಾಕೆ ನಾವು ಹೇಳ್ತಿದ್ವಿ ಅಂತ ಹೇಳಿದ್ರೆ, ಅವನು ಅವನ ಹೆಸರನ್ನು ಹೇಳ್ಕೊಂಡು ಬೇಕಾದರೆ ಏನು ಬೇಕಾದ್ರೆ ಜಾಲತಾಣಗಳಲ್ಲಿ ಹಾಕೊಳ್ಳಿ,
ಧೈರ್ಯ ಹಾಕ್ರಿ.
ನಮ್ಮ ಬ್ರಾಹ್ಮಣರ ಸಮುದಾಯವನ್ನು ಹೆಸರಿಟ್ಕೊಂಡು ಶ್ರೀವತ್ಸವ ಭಟ್ ಅಂತ ಹೇಳ್ಕೊಂಡು ಅವನು ಆ ರೀತಿ ಮಾತನಾಡೋದು ನಾವು ಖಂಡನೆಯನ್ನು ಹೇಳ್ತಿದ್ದೀವಿ ಸರ್.
ಮಾತಾಡಲಿ.
ದೇಶದ ಅಪ್ರತಿಮ ಸೇನಾನಿಗಳು ಕೆ.ಎಂ. ಕಾರ್ಯಪ್ಪ ಅವರು ಪದ್ಮಭೂಷಣ ತಗೊಂಡಿದ್ದಾರೆ, ಅವ್ರನ್ನ ಅವಹೇಳನ ಮಾಡಿದ್ದು ತಪ್ಪು. ನಾವು ಏನು ಅಂತ ಹೇಳಿದ್ರೆ, ಶ್ರೀವತ್ಸವ ಭಟ್ ಅಂತ ಹೇಳೋದು ಇಲ್ಲ, ಆ ವ್ಯಕ್ತಿಯೇ ಇಲ್ಲ. ಇವನು ಏನು ಮಾಡ್ಕೊಂಡ್ಬಿಟ್ಟಿದ್ದಾನೆ ಅಂದರೆ, ಮೊದಲಿಂದಲೂ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಹುಟ್ಟೋದು, ಸಮಾಜದಲ್ಲಿ ಅಶಾಂತಿಗೆ ಕಾರಣ ಮಾಡ್ತಾನೆ. ಈಗ ನೋಡಿ, ನಮ್ಮ ಬ್ರಾಹ್ಮಣರ ಸಮುದಾಯದವ್ರನ್ನ ನಾವು ಬ್ರಾಹ್ಮಣರು ಅವರವರ ಪಾಡಿಗೆ ಅವರವರು ಇರೋದು, ನಾವು ಶಾಂತಿ ಪ್ರಿಯರು. ನಾವು ಯಾವುದೇ ಈ ಟೆರರಿಸ್ಟ್ ಆಕ್ಟಿವಿಟೀಸ್ ಇಂಥದಕ್ಕೆಲ್ಲ ನಮ್ಮ ಬ್ರಾಹ್ಮಣ ಸಮುದಾಯ ಇಲ್ಲ. ನಮ್ಮ ಪಾಡಿಗೆ ನಾವು ಬದುಕಿಕೊಂಡಿದ್ವಿ, ಪೂಜೆ ಪುನಸ್ಕಾರ ಮಾಡಿಕೊಂಡು ನಮ್ಮ ಪಾಡಿಗೆ ನಾವು ಬದುಕ್ತಾ ಇದ್ವಿ. ಧರ್ಮಗಳ ಬಗ್ಗೆ ನಮ್ಗೆ ಭಾಳ ಅಭಿಮಾನ ಇದೆ. ಇವತ್ತು ಧರ್ಮ ಅದಕ್ಕೆ ಒಂದು ಹಿನ್ನೆಲೆ ಇರೋದು ನಮ್ಮ ಬ್ರಾಹ್ಮಣ ಸಮುದಾಯದ ಅಂತ ಹೇಳ್ಬೋದು. ಅಂಥದ್ದಲ್ಲಿ ನಮ್ಮನ್ನು ಅನಾವಶ್ಯಕವಾಗಿ ಕೆಣಕ್ತಾ ಇದ್ದಾರೆ. ಏನು ತಿಳ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ಬ್ರಾಹ್ಮಣರು ಶಾಂತಿ ಪ್ರಿಯರು, ಬಾಯಿಗೆ ಬಂದಾಗೆ ಮಾತಾಡ್ಬಿಟ್ಟ ಮಾತ್ರಕ್ಕೆ ನಾವು ಶಾಂತಿ ಪ್ರಿಯರು ಅಂತ. ನಾವು ನಮ್ಮ ಎರಡನೆಯ ಮುಖವನ್ನು ನಾವು ತೋರಿಸುವಂಥ ಒಂದು ಪ್ರತಿಭೆ ನಮ್ಮಲ್ಲಿ ಎಲ್ಲರಲ್ಲೂ ಇದೆ. ನಮ್ಮಲ್ಲಿ ಪ್ರಭಾಕರ್ ನಾಯ್ಕ ಇದರಲ್ಲಿ ಎಲ್ಲರೂ ಇದ್ದೀವಿ. ನಾವು ಯಾಕೆ ಸುಮ್ಮನೆ ಇದ್ವಿ ಅಂತ ಹೇಳಿದ್ರೆ, ಇರಲಿ ನೋಡುವ. ನಾನು ಅದೇ ದಿವಸ ರಾತ್ರಿ ಕೆಲವು ಪತ್ರಿಕಾ ಮಾಧ್ಯಮದವರಿಗೆ ಫೋನ್ ಮಾಡಿ ದೂರವಾಣಿ ಕರೆಯಲ್ಲಿ ಹೇಳಿದೆ, ನಾವು ಖಂಡನೆ ಮಾಡಬೇಕು. ಶ್ರೀವತ್ಸ ಭಟ್ ಅವನು ಬ್ರಾಹ್ಮಣನೇ ಆಗಿದ್ದು ಈ ವೀರಸೇನಾನಿಗಳನ್ನು ಬ್ರಾಹ್ಮಣ ಬೈದ್ರೆ ನಾವು ಆ ಬ್ರಾಹ್ಮಣನಿಗೆ ನಾವು ಖಂಡನೆ ಮಾಡ್ತೀವಿ. ನಾವು ಖಂಡಿತವಾಗಿ ಅಂಥ ಬ್ರಾಹ್ಮಣರಿಗೆ ನಾವು ಬೆಂಬಲ ಕೊಡುವುದೇ ಇಲ್ಲ. ಶ್ರೀವತ್ಸ ಭಟ್ ಅಂತ ಹೇಳೋನೇ ಇಲ್ಲ. ಒಂದು ವೇಳೆ ಇದ್ದಿದ್ದರೆ ನಮ್ಮ ಬ್ರಾಹ್ಮಣ ಸಮುದಾಯ ಇದನ್ನು ತೀವ್ರವಾಗಿ ಖಂಡಿಸ್ತೀವಿ ಸರ್. ನಾವು ಖಂಡಿತವಾಗಿ ಅಂಥ ಬ್ರಾಹ್ಮಣರಿಗೆ ಆ ರೀತಿಯ ಒಂದು ವಿಷ ಬೀಜ ಜಾತಿ ಭಾವನೆಯನ್ನು ಬೆಳೆಸುವಂಥ ಬ್ರಾಹ್ಮಣರಿಗೆ ನಾವು ಬೆಂಬಲವನ್ನು ಕೊಡೋದಿಲ್ಲ.
ಇದು ಏನಾಗಿದೆ ಅಂದರೆ, ನಕಲಿ ಖಾತೆಯ ಮೂಲಕ ಪೋಸ್ಟ್ ಹರಿಬಿಟ್ಟ ವ್ಯಕ್ತಿ ಇವನು. ಇವನ ಮೇಲೆ ಸೂಕ್ತ ಕ್ರಮ ಆಗಲೇಬೇಕು. ನೋಡಿ, ಅವನು ರಾತ್ರಿ ಬೆಳಗಾಗೋದ್ರೊಳಗೆ ಅವನಿಗೆ ನಮ್ಮ SP ಅವರಾಗಲಿ, ನಮ್ಮ ಜನಪ್ರಿಯ ಶಾಸಕರು ಸಮೇತ ಮಾಹಿತಿಯನ್ನು ಕೊಟ್ಟು ಇಮಿಡಿಯೇಟಾಗಿ ಅವನ ಮೇಲೆ ಕ್ರಮ ತೆಗೆದು ಅವನನ್ನು ಅರೆಸ್ಟ್ ಮಾಡಿದ್ದಾರೆ. ನೋಡಿ, ಅವನ ಜೋಬ್ನಲ್ಲಿ ಜಾಮೀನು ಪತ್ರ ಇಟ್ಕೊಂಡು ಬಿಡುಗಡೆ ಮಾಡಬೇಕಾದ್ರೆ ಅವನು ಎಂಥ ಒಂದು ಕ್ರಿಮಿನಲ್ ಇರ್ಬೋದು ಅಂತ ನಾವಿಲ್ಲಿ ತಿಳ್ಕೊಳ್ಬೇಕು. ನಾವು ಯೋಚನೆ ಮಾಡೋದು ಅವನ ಎಲ್ಲ ಜಾತಿ ಎಲ್ಲ ಸಿಕ್ಬಿಡ್ತದೆ ಅಂತ. ಇತ್ತೀಚೆಗೆ ಕೊಡ್ತಾ ಇದ್ದಾರೆ, ಅವನು 1832ರಲ್ಲಿ ದೇಶಕ್ಕಾಗಿ ಹೋರಾಡಿದ್ದಾನೆ, ಅದು ಮಾಡಿದ್ದಾನೆ ಅಂತ. ಅವನು ಈ ರೀತಿ ಹೇಳಿಕೆ ಕೊಡೋದು ತಪ್ಪು. ನಾವು ಟೋಟಲಿ ಖಂಡನೆ ಮಾಡ್ತಾ ಇರೋದು ಯಾಕೆ ಅಂತ ಹೇಳಿದ್ರೆ, ನಮ್ಮ ಬ್ರಾಹ್ಮಣ ಸಮುದಾಯವನ್ನು ಅವಹೇಳನ ಮಾಡಿದ್ದಕ್ಕಾಗಿ ನಾವು ಬಹಳ ನೊಂದುಬಿಟ್ಟು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಇದು ಬ್ರಾಹ್ಮಣ ಸಮುದಾಯಕ್ಕೆ ಮಸಿ ಬಳಿಯುವಂಥ ಒಂದು ಕಾರ್ಯಕ್ರಮ. ಆ ವಕೀಲ ವಿದ್ಯಾಧರ ಅಂತ ಹೇಳೋನು ಅವನು ವಕೀಲ ವೃತ್ತಿಗೆ ಅಯೋಗ್ಯ ಒಬ್ಬ ವ್ಯಕ್ತಿ. ಇವನಿಗೆ ತಾಕತ್ತಿದ್ರೆ ಸರ್, ಇವನು ತಂದೆ ಹೆಸರಿನಲ್ಲಿ ಮಾಡಿ ಬೇಕಾದರೆ ಆ ಹರಿಬಿಟ್ಟು ಏನಾದರೂ ಮಾಡ್ಕೊಳ್ಳಿ, ಬ್ರಾಹ್ಮಣರ ಬಗ್ಗೆ ಅವನು ಅವಹೇಳನ ಮಾಡೋದು ಬಹಳ ದೊಡ್ಡ ತಪ್ಪು ಅಂತ ಹೇಳುವಂಥದ್ದು ನಮ್ಮ ಗೋಣಿಕೊಪ್ಪ ಕೈಕೇರಿ ಬ್ರಾಹ್ಮಣ ಸಂಘ ಕ್ಷೇಮಾಭಿವೃದ್ಧಿ ಸಂಘ ಇದನ್ನು ತೀವ್ರವಾಗಿ ಖಂಡಿಸುತ್ತದೆ. ಯಾವುದನ್ನ? ಬ್ರಾಹ್ಮಣರನ್ನು ಹೆಸರಿಟ್ಕೊಂಡು ಬ್ರಾಹ್ಮಣರನ್ನು ಅವಹೇಳನ ಮಾಡೋದನ್ನು ನಾವು ಖಂಡಿಸ್ತೀವಿ ಸರ್. ಜೊತೆಯಲ್ಲಿ ನಾವು ಸಾಮಾಜಿಕ ಜಾಲತಾಣದಲ್ಲಿ ಮಾಡಿದರೆ ಫೀಲ್ಡ್ ಮಾರ್ಷಲ್ KM Cariappa, general ತಿಮ್ಮಯ್ಯನವ್ರ ಬಗ್ಗೆ ನಮ್ಗೆ ಅಗಾಧ ಪ್ರೀತಿ ಇದೆ. ನಮ್ಮ ಪುಸ್ತಕಗಳಲ್ಲಿ ಎಲ್ಲರೂ ಆ ವಿಚಾರವನ್ನು ಓದಿದ್ದೀವಿ. ಅವ್ರ ಬಗ್ಗೆ ಇವತ್ತಿಗೂ ನಮ್ಗೆ ಅಪಾರ ಅದು ದೇಶಕ್ಕಾಗಿ ನಮ್ಮ ದೇಶ ಅವನು ಕಾಯ್ದ ವ್ಯಕ್ತಿಗಳು. ನಾವು ಇವತ್ತು ಅಷ್ಟೇ ಕೊಡಗಿನಲ್ಲಿ ಇರುವಂಥ ಕೊಡವ ಕುಟುಂಬಗಳು ಎಷ್ಟೋ ಸೈನಿಕರು ನಮ್ಮ ಕೊಡಗಿನಲ್ಲಿದ್ದಾರೆ. ಅವ್ರು ನಾವು ಇವತ್ತು ಗೌರವ ಕೊಡ್ತೀವಿ. ಒಬ್ಬರು ಆರ್ಮಿಯಿಂದ ಬಂದವರು ಅಂತ ಹೇಳಿದ್ರೆ ನಾವು ಬಹಳ ಗೌರವ ಕೊಡ್ತೀವಿ ಅವರಿಗೆ. ಆದ್ದರಿಂದ ನಮ್ಮನ್ನು ಬಳಸಿಕೊಂಡು ನಮ್ಮ ಸಮುದಾಯವನ್ನು ಕೆಟ್ಟ ದಾರಿಗೆ ಎಳಿಬಾರ್ದು. ಈಗ ಮೊನ್ನೆ ಶ್ರೀವತ್ಸವ ಭಟ್ ಅಂತ ಹೇಳಿದ ತಕ್ಷಣನೇ ಎಲ್ಲ ಬ್ರಾಹ್ಮಣರಿಗೆ ಬೈಲಿಕ್ಕೆ ಶುರು ಮಾಡ್ಬಿಟ್ರು. ನಮ್ಗೆ ಎಷ್ಟು ನೋವಾಗ್ತದೆ ಅದು, ನಮ್ಮ ಸಮುದಾಯವನ್ನು ಇದು ಮಾಡ್ತದೆ. ಮತ್ತೆ ಇನ್ನು ಕೆಲವರು ನೋಡಿ, ಅದು ಬಹಳ ಬೇಜಾರಾಗ್ತದೆ. ಒಂದು ವಾಟ್ಸಪ್ನಲ್ಲಿ ಬಿಟ್ಟಿದ್ದಾರೆ, ವಾಯ್ಸ್ ಮೆಸೇಜ್ ಬೇರೆ ಇದೆ.
ವಾಯ್ಸ್ ಮೆಸೇಜ್ ಬಿಟ್ಟು.
ಏನಂತ ಹೇಳಿದ್ರೆ, ಬ್ರಾಹ್ಮಣರು ಗಂಟೆ ಮಣಿ ಆಡಿಸ್ಕೊಂಡು ಕೂತ್ಕೊಳ್ಳೋದು. ನಾವು ಗಂಟೆ ಮಣಿ ಆಡಿಸ್ಕೊಂಡು ಅದು ಕೊಡ್ತೀವಿ, ಏನಾದ್ರು ಮಾಡ್ಕೊಳ್ತೀವಿ. ನಮ್ಮ ವೃತ್ತಿ ಅದು. ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರ ಮಾಡೋದು ಬ್ರಾಹ್ಮಣರದ್ದು ವೃತ್ತಿ. ಗಂಟೆ ಮಣಿ ಆಡ್ತೀವಿ ನೋಡಿ, ಅದ್ರಲ್ಲಿ ವಾಟ್ಸಪ್ನಲ್ಲಿ ಕೊಟ್ಟಿದ್ದಾರೆ. ಮೊನ್ನೆ ದಿನ ಶ್ರೀವತ್ಸವ ಭಟ್ ಅವರು ನಮ್ಮ ಸೇನಾಧಿಕಾರಿ, ಸೇನಾ ಸೈನಿಕ ದೇಶ ಸೇವೆಯನ್ನು ಕೊಟ್ಟವ್ರನ್ನ ಅವಮಾನ ಮಾಡಿದ್ದಾರೆ. ಈಗ ಎರಡನೇದಾಗಿ ಗಂಟೆ ಮಣಿ ಆಡಿಸ್ಕೊಂಡು ಈ ರೀತಿ ನಮಗೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳೋದು ದೊಡ್ಡ ತಪ್ಪು. ಅದು ಯಾರು ಮಾಡಿದ್ದಾರೆ ಅಂತ ಹೇಳಿದ್ರೆ ಅವತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿ ಆದದ್ದು ರೆಕಾರ್ಡ್ ಇದೆ, ಬೇಕಾದ್ರೆ ನಿಮ್ಗೆ ರೆಕಾರ್ಡ್ ಕೊಡ್ತೀವಿ. ಆ ವಾಯ್ಸ್ ರೆಕಾರ್ಡ್ ಸಮೇತ ನಮ್ಮ ಹತ್ರ ಇದೆ. ಆ ರೀತಿಯಲ್ಲ, ನಮ್ಮ ಸಮುದಾಯವನ್ನು ಅನಾವಶ್ಯಕವಾಗಿ ಕೆಣಕುವಂಥ ಒಂದು ಪ್ರವೃತ್ತಿಯನ್ನು ನಾವು ಸೌಮ್ಯ ವ್ಯಕ್ತಿಗಳು, ನಾವು ಯಾವ ತಂಟೆ ತಕರಾರಿಗೆ ಬ್ರಾಹ್ಮಣರು ಯಾವುದಕ್ಕೂ ಹೋಗೋದಿಲ್ಲ. ಆದ್ದರಿಂದ ದಯಮಾಡಿ ನಿಮ್ಮ ಮಾಧ್ಯಮದ ಮೂಲಕ, ಪತ್ರಿಕೆಗಳ ಮೂಲಕ ಇದನ್ನು ತೀವ್ರವಾಗಿ ಖಂಡಿಸ್ತೀವಿ ಅಂತ ಹೇಳುವಂಥ ಇದನ್ನು ನೀವು ಇದು ಮಾಡಿ. ಬ್ರಾಹ್ಮಣ ಸಮುದಾಯ ಯಾವತ್ತೂ ನಿಮ್ಮ ಜೊತೆಯೂ ಇರ್ತದೆ, ನಮಗೆ ಅಂಥ ಭೇದ ಇಲ್ಲ ಸರ್. ದಯಮಾಡಿ ನೀವು ಮಾಧ್ಯಮದ ಮೂಲಕ ಈ ರೀತಿಯ ವಾತಾವರಣವನ್ನು ಸೃಷ್ಟಿ ಮಾಡಿಸಿದ ವ್ಯಕ್ತಿಯನ್ನು ನೀವು ಖಂಡಿತವಾಗಿ ಖಂಡಿಸಬೇಕು. ಮಾಧ್ಯಮದ ಮೂಲಕ ಖಂಡಿಸಿ ನಿಮ್ಮ ಸಹಕಾರಕ್ಕೆ ನಮ್ಮ ಕೊಡಗು ಬ್ರಾಹ್ಮಣ ಕ್ಷೇಮಾಭಿವೃದ್ಧಿ ಸಂಘ ನಿಮ್ಮ ಜೊತೆಯಲ್ಲಿ ಇರ್ತದೆ ಅಂತ ಹೇಳುವಂಥ ಮಾತನ್ನು ಹೇಳುತ್ತಾ ಮುಂದೆ.
ಸಂಘದ ವತಿಯಿಂದ ನಾವೊಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಕಾರಣ ಇಷ್ಟೇ, ಯಾಕೆಂತಂದರೆ ಬ್ರಹ್ಮಜ್ಞಾನಿ ಬ್ರಾಹ್ಮಣ ಅಂತ, ಒಬ್ಬ ಬ್ರಾಹ್ಮಣ ಅಂತ ಹೇಳಬೇಕು ಅವನಿಗೆ ಬ್ರಹ್ಮಜ್ಞಾನ ಇರಬೇಕು ಅಂತ. ಅಂಥ ಒಂದು ವ್ಯವಸ್ಥೆ ನಮ್ಮ ಒಂದು ಸಮುದಾಯದಲ್ಲಿ ನಾವು ಹುಟ್ಟಿ ಬೇರೊಬ್ಬರಿಗೆ ಯಾವತ್ತೂ ಕೆಡುಕನ್ನು ಬಯಸದಂಥ ಒಂದು ಶಾಂತಿ ಪ್ರಿಯರಿದ್ದರೆ ಅವರು ಬ್ರಾಹ್ಮಣರು ಅಂತ ನಾವು ಎದೆ ತಟ್ಕೊಂಡು ಹೇಳ್ಬೋದು. ಯಾಕೆಂದರೆ ಮೊದಲಿನ ಕಾಲದಿಂದಲೂ ಅಷ್ಟೇ, ನೀವು ಯುಗ ಯುಗದಲ್ಲಿ ತಗೊಂಡ್ರು ಅಷ್ಟೇ, ಬ್ರಾಹ್ಮಣರಿಗೆ ಎಲ್ಲರಿಗೂ ಅವರು ಮುಂದಾಳತ್ವವನ್ನು ವಹಿಸಿ ಅವರ ಒಂದು ಮಾರ್ಗದರ್ಶನದಲ್ಲಿ ದೇಶವನ್ನು, ರಾಜ್ಯವನ್ನು ಸುಭಿಕ್ಷವಾಗಿ ಇಡುವಂಥ ಕೆಲಸವನ್ನು ಬ್ರಾಹ್ಮಣರು ಮಾಡ್ತಾಯಿದ್ರು. ಆದರೆ ಎಲ್ಲಿಯೂ ಅವರು ಜಾತಿ ಜಾತಿಗಳ ಮಧ್ಯೆ ದ್ವೇಷವನ್ನು ಬಿತ್ತುವಂಥ ಕೆಲಸವನ್ನು ಅವರು ಮಾಡಲಿಲ್ಲ, ಮಾಡೋದೂ ಇಲ್ಲ. ಹಾಗೆ ನಮ್ಮ ಕೊಡಗಿನಲ್ಲಿಯೂ ಅಷ್ಟೇ, ಆ ವಿದ್ಯಾಧರ ಅಂತ ಹೇಳುವಂಥ ಒಂದು ಅವಿವೇಕಿ ಅಂತ ಹೇಳಬೇಕು ಅವನಿಗೆ. ಅವನಿಗೆ ಜ್ಞಾನ ಇಲ್ಲದವನು ಬ್ರಾಹ್ಮಣನ ಹೆಸರು ಹೇಳಿಕೊಂಡು ನಕಲಿ ಒಂದು ಖಾತೆಯನ್ನು ಅವನು ಸೃಷ್ಟಿ ಮಾಡಿ ಅದರಿಂದಾಗಿ ನಾವು ಕೊಡಗಿನವರು ಕೊಡಗನ್ನು ಎಷ್ಟು ಪ್ರೀತಿಸ್ತೇವೆ, ಹಾಗೆ ಕೊಡಗಿನ ನಮ್ಮವರ ಬಾಂಧವ್ಯ ಹೇಗಿದೆ ಅಂತ ಹೇಳಿ ಎಲ್ರಿಗೂ ಗೊತ್ತಿದೆ. ಆದ್ದರಿಂದ ಅದರ ಬಗ್ಗೆ ನಾವು ಹೆಚ್ಚು ಹೇಳಬೇಕಂತ ಅವಶ್ಯಕತೆ ಇಲ್ಲ. ನಾವು ಅಂತ ಸೇನಾನಿಗಳಿಗೆ ನಾವು ಹೃತ್ಪೂರ್ವಕವಾಗಿ ಗೌರವವನ್ನು ಕೊಡ್ತೇವೆ. ಪ್ರತಿ ಸಲನೂ ನಾವು ಏನೇ ಆದರೂ ಕೊಡಗಿನ ಕಾವೇರನ್ನ ಎಲ್ಲಿ ನೀವು ಬೇಕಾದರೂ ತಗೊಂಡ್ರು ಸಮೇತ ನಾವು ಮುಂಚೂಣಿಯಲ್ಲಿ ನಿಂತು ಎಲ್ಲ ನಮ್ಮ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ನಿಮ್ಮವರ ಹಬ್ಬಗಳನ್ನೆಲ್ಲ ನಾವು ಪಾಲ್ಗೊಳ್ತೇವೆ, ಇದು ಮಾಡ್ತೇವೆ, ನಿಮ್ಮೊತ್ತಿಗೆ ಸಹಾಯ ಇರ್ತೇವೆ ಅಂತ ಹೇಳ್ಕೊಂಡು ನಾವು ತೋರಿಸಿಕೊಟ್ಟಿದ್ದೇವೆ. ಅಂತ ಒಂದು ಬ್ರಾಹ್ಮಣ ಅಂತ ಹೇಳ್ಕೊಂಡು ಸಂಘದ ಪರವಾಗಿ ನಾವು ಅವರನ್ನ ಖಂಡಿಸ್ತೇವೆ. ಹಾಗೆ ಕಣ್ಣಾರೆ ಕಂಡು ಪರಾಮರ್ಶೆ ನೋಡು ಅಂತ ಹೇಳುವಂತ ಒಂದು ಗಾದೆ ಉಂಟು. ಅದರ ಪ್ರಕಾರ ಅವರು ನಕಲಿ ಖಾತೆಯನ್ನು ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿ ಆದ ತಕ್ಷಣ ಮಾರನೇ ದಿವಸವೇ ನಿಮ್ಮ ಯಾರೋ ಒಬ್ಬ ನಮ್ಮ ಮಿತ್ರರು ಏನ್ ಮಾಡಿದ್ದಾರೆ, ನಮಗೆ ಬ್ರಾಹ್ಮಣರು ಗಂಟ ಒಂದು ವಾಯ್ಸ್ ಮೆಸೇಜ್ ಅನ್ನು ಹಾಕ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಅದು ಬ್ರಾಹ್ಮಣ ಸಮುದಾಯಕ್ಕೆ ನೋವಿನ ಸಂಗತಿ. ಯಾಕೆಂತಂದ್ರೆ ಘಂಟಾಮಣಿಯನ್ನು ಅಲ್ಲಾಡಿಸೋದು ಯಾವುದಕ್ಕೆ ಅಂತಂದ್ರೆ ನಾವು ಭಗವಂತನನ್ನ ಆಹ್ವಾನ ಮಾಡುವಂತ, ಭಗವಂತ ಘಂಟಾಮಣಿ ಇದ್ದಲ್ಲಿ ಭಗವಂತ ಇರ್ತಾನೆ ಅಂತ ಲೆಕ್ಕ. ಅಂತ ಒಂದು ನಾವು ಅಂತ ಒಂದು ಒಳ್ಳೆಯ ಕೆಲಸವನ್ನು ಮಾಡುವಂತ ಒಂದು ಜನಾಂಗ ಅಂತೇಳಿ ಎಲ್ರಿಗೂ ಗೊತ್ತಿದೆ. ನಾವು ಸರ್ವೇ ಜನ ಸುಖಿನೋ ಭವಂತು ಹೇಳುವಂತ ವೇದವಾಕ್ಯವನ್ನು ಆವತ್ತಿಂದ ಇವತ್ತಿನವರೆಗೂ ಪರಿಪಾಲಿಸ್ಕೊಂಡು ಬಂದಿದ್ದೇವೆ. ಆ ಘಂಟಾಮಣಿ ನಮ್ಮ ಜೀವನೋಪಾಯಕ್ಕಲ್ಲ, ಭಗವಂತನ ಸೇವೆಗೆ. ಅದನ್ನ ದಯವಿಟ್ಟು ನಿಮ್ಮ ಬಾಂಧವರು ತಿಳ್ಕೊಳ್ಳಿ. ಅನಾವಶ್ಯಕವಾಗಿ ಯಾವುದೋ ಒಂದು ಅದನ್ನು ಪರಾಮರ್ಶೆಯನ್ನು ನೋಡದೆ ಯಾರ್ದು ಹಾಕಿದ ತಕ್ಷಣ ನಾವು ಅವರಿಗೆ ಒಂದು ಸಮುದಾಯವನ್ನ ಒಂದು ಬಿಂಬಿಸುವಂತ ಕೆಲಸವನ್ನು ಯಾರು ಮಾಡಬಾರ್ದು ಅಂತ ಹೇಳಿ ನಮ್ಮ ಕೊಡಗು ಜಿಲ್ಲಾ ಬ್ರಾಹ್ಮಣ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷನಾಗಿ ಹಾಗೂ ಎಲ್ಲ ಅವರ ವತಿಯಿಂದ ನಾನು ಎಲ್ಲ ನಿಮ್ಮ ಪತ್ರಿಕಾ ಮಾಧ್ಯಮದ ಮೂಲಕ ಎಲ್ಲ ಬಂಧು ಮಿತ್ರರಿಗೆ, ನಮ್ಮ ಕೊಡಗಿನ ಜನತೆಗೆ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ದೇವಸ್ಥಾನಗಳು, ಹಳ್ಳಿಲಿರತಕ್ಕಂಥ ದೇವಸ್ಥಾನ, ಯಾವುದೇ ಕಾರ್ಬಾರ್ಗಳು ಆಗಬೇಕಾದ್ರೆ ದೇವಸ್ಥಾನಕ್ಕೆ ಬಂದು ಅಲ್ಲಿ ಅರ್ಚಕರ ಸಲಹೆಗಳನ್ನು ಕೇಳ್ಕೊಂಡು ಬಾಕಿ ಮುಂದುವರಿತಾರೆ. ಅಂಥ ಗೌರವ ಅವರು ಕೊಡ್ತಾ ಇದ್ದಾರೆ. ನೀವು ಬಹುಶಃ ಕಂಡಿರ್ಬೋದು, ಯಾವುದೇ ನಮ್ಮ ಬ್ರಾಹ್ಮಣನ ಅವರು ಸ್ವಾಮಿ ಅಂತೇಳಿ ಸಂಬೋಧನೆ ಮಾಡ್ತಾರೆ. ನಿಜವಾಗ್ಲೂ ನಮಗೆ ಹೆಮ್ಮೆ ಇದೆ, ಅವರ ಮೇಲೆ ಅಭಿಮಾನ ಇದೆ. ಅವ್ರನ್ನ ನಾವು ಅವಹೇಳನ ಮಾಡ್ತೀವಿ ಅಂತ ಹೇಳಿದ್ರೆ ಅದನ್ನ ನಂಬಲಿಕ್ಕೆ ಸಾಧ್ಯತೆ ಇದೆಯಾ? ಇದೊಂದು ಪಾಯಿಂಟು. ಮತ್ತು ವಾಯ್ಸ್ ಮೆಸೇಜ್ ಮುಖಾಂತರ ಮಾಡಿದ್ದಾರೆ. ಯಾರೋ ಮಾಡಿ ಶ್ರೀವತ್ಸ ಭಟ್ಟ ನಮ್ಮವನೇ ಅಲ್ಲ, ಅಂಥ ವ್ಯಕ್ತಿಯೇ ಇಲ್ಲ. ಅವನ ಹೆಸರಲ್ಲಿ ಹಾಕಿದ್ದಕ್ಕೆ ಅದನ್ನ ಪರಂಪರೆ ಮಾಡದೆ ಇಡೀ ಸಮುದಾಯವನ್ನು ಅವಹೇಳನ ಮಾಡೋದು ಎಷ್ಟು ಸರಿ? ಬ್ರಾಹ್ಮಣರು ಏನು ಮಾಡಿದ್ದಾರೆ? ಸರ್ವೇ ಜನ ಸುಖಿನೋ ಭವಂತು ಹೇಳುವಂಥ ಮಂತ್ರಘೋಷದೊಂದಿಗೆ ಆರಂಭಿಸುವಂಥ ವ್ಯಕ್ತಿಗಳು ನಾವು. ಯಾರನ್ನೋ ಅವಹೇಳನ ಮಾಡಿ ಅಥವಾ ಯಾರನ್ನೋ ತುಷ್ಟೀಕರಣ ಮಾಡಿ ನಾವು ಬದುಕಿ ಬಂದವರಲ್ಲ. ದೇವರನ್ನು ನಂಬಿ ಬಂದವರು. ದೇವರ ವಿಗ್ರಹಕ್ಕೆ ಪೂಜೆ ಮಾಡುವುದರ ಮುಖಾಂತರ ಅದರ ಮೇಲೆ ನಂಬಿಕೆ ಮೇಲೆ ಬದುಕ್ತಾ ಇರತಕ್ಕಂಥ ಸಮುದಾಯ ನಾವು. ಅಂಥ ಸಂದರ್ಭದಲ್ಲಿ ಈ ರೀತಿಯ ಕೊಡಗಿನಲ್ಲಿ ಇಷ್ಟುವರೆಗೆ ಇಲ್ಲದಂಥ ಒಂದು ಇದನ್ನ ನಮ್ಮಲ್ಲಿ ಸಂಘರ್ಷ ಹುಟ್ಟಿಸಿ ಮಾಡುವಂಥ ವ್ಯಕ್ತಿ ಏನು ವಿದ್ಯಾಧರ್ ಅಂತ ಹೇಳುವಂತ ಇದ್ದಾನೆ. ಎಲ್ಲ ಈಗ ಅಖಿಲ ಕೊಡವ ಸಮಾಜ, ಗೌಡ ಸಮಾಜದಲ್ಲಿ, ರಗಡ ಸಮಾಜದಲ್ಲಿ ಮತ್ತು BJP ಪಕ್ಷದವರಲ್ಲಿ, ಕಾಂಗ್ರೆಸ್ ಪಕ್ಷದವರಲ್ಲಿ ಕೂಡ ಅವನ ಗಡಿಪಾರು ಅಂತ ಮಾಡಬೇಕು ಅಂತ ಹೇಳುವ ಒತ್ತಾಯ ಮಾಡಿದ್ದಾರೆ. ಅದಕ್ಕೆ ಪೂರ್ಣ ಬೆಂಬಲ ನಮ್ಮ ಬ್ರಾಹ್ಮಣ ಕ್ಷೇಮಾಭಿವೃದ್ಧಿ ಸಂಘ ಬೆಂಬಲ ಸೂಚಿಸ್ತದೆ. ಇನ್ನು ಮುಂದಕ್ಕೆ ಯಾವುದೇ ರೀತಿಯಂಥ ಇಂಥ ಅವಹೇಳನಕಾರಿ ಹೇಳಿಕೆಗಳಾಗಲಿ ಪತ್ರಿಕೆಯಲ್ಲಿ ಮಾಧ್ಯಮಗಳು ಬರುತ್ತೆ, ನಾವು ಒಗ್ಗಟ್ಟಿನಿಂದ ಹೋರಾಡಲಿಕ್ಕೂ ತಯಾರಿದ್ದೇವೆ ಅಂತ ಹೇಳುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾರೆ. ಇನ್ನೊಂದು ವಿಷಯ, ನಮ್ಮದು ನಾಡ್ದು 1ನೇ ತಾರೀಕು ನಮ್ಮೊಂದು ಕೊಡಗು ಜಿಲ್ಲಾ ಬ್ರಾಹ್ಮಣರ ವಿದ್ಯಾನಿಧಿ, ಕೊಡಗು ಬ್ರಾಹ್ಮಣ ವಿದ್ಯಾನಿಧಿ ರಿಜಿಸ್ಟರ್ಡ್ ಮತ್ತು ಬ್ರಾಹ್ಮಣರ ಕ್ಷೇಮಾಭಿವೃದ್ಧಿ ಸಂಘ ಗೋಣಿಕೊಪ್ಪ, ಅದೇ ರೀತಿ ಕುಶಾಲನಗರ 5 ತಾಲೂಕಿನಿಂದ ಕೂಡ ನಮ್ಮ ಕ್ರೀಡೋತ್ಸವವನ್ನು ನಡೆಸ್ತಾ ಇದ್ದೇವೆ. ಆ ಕ್ರೀಡೋತ್ಸವ ನಾವು 1ನೇ ತಾರೀಕು ಇದೇ ನಮ್ಮ ವಿಪ್ರ ಸಭಾಭವನದ ಮುಂಭಾಗದಲ್ಲಿ ನಡೀತದೆ. ಒಳಾಂಗಣ ಕ್ರೀಡಾಂಗಣ. ಎಲ್ಲ ಮಕ್ಕಳು ನಮ್ಮ ಸಮುದಾಯದವರು ಎಲ್ಲ ಭಾಗವಹಿಸಬೇಕು ಅಂತೇಳಿ ನಾವು ಈ ಮೂಲಕ ಅಧ್ಯಕ್ಷರ ಪರವಾಗಿ ನಾನು ಕೇಳಿಕೊಳ್ತೇನೆ.